Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇವತ್ತು ನಾವು ಊರಿಗೆ ಹೋಗಿ ಎಲ್ಲರೂ ರೆಡಿಯಾಗಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಮಕ್ಕಳೆಲ್ಲ ಅಂತ. ಎಲ್ಲರಿಗೂ ಊರಿಗೆ ಹೋಗಿ ಖುಷಿ ಮತ್ತು ಬಿಸಿಲು ಬೇರೆ ತುಂಬಾ. ಈ ಬಿಸಿಲು ಆಚೆ ಹೋಗಿ ಬೇಜಾರು, ಬಟ್ ಫಂಗ್ ಹಬ್ಬ ಇರೋದ್ರಿಂದ ಖುಷಿಯಾಗಿ ರೆಡಿಯಾಗಿದ್ದೀವಿ ಎಲ್ಲರೂ. ಊಟ ಮಾಡಿಕೊಂಡು ಹೊರಡಬೇಕು. ಊಟಕ್ಕೆ ನಾವು ಕೋಸಂಬರಿ, ಚಿತ್ರಾನ್ನ, ಮಜ್ಜಿಗೆ ಎಲ್ಲ ಮಾಡಿದ್ವಿ. ಮತ್ತು ಗೊಜ್ಜು, ಪಾಯಸ, ಅನ್ನ, ಮುದ್ದೆ ಎಲ್ಲ ರೆಡಿ ಇತ್ತು. ಊಟ ಮಾಡ್ಕೊಂಡು ಹೊರಡ್ಬೇಕಿತ್ತು ಅಷ್ಟೇ. ಈ ಬಿಸಿಲು ಊಟನೂ ಸೇರಲ್ಲ, ಬಟ್ ಊಟ ಮಾಡ್ಕೊಂಡು ಹೊರಟ್ರೆ ಮಕ್ಕಳು ಅಲ್ಲಿ ಸ್ವಲ್ಪ ತಿನ್ನೋಕ್ಕೆ ಸರಿ ಹೋಗುತ್ತೆ, ಅಂದರೆ ಹೊಟ್ಟೆ ಹಸಿದ್ರೆ ತಿನ್ಬೋದು ಅಂತ ನಾವು ರೆಡಿಯಾಗಿದ್ವಿ. ಊಟ ಮಾಡ್ಕೊಂಡು ಹೊರಡೋಣ ಅಂತ ಬಾಕ್ಸು ಕೂಡ ಹಾಕ್ಕೊಂಡಿದ್ವಿ. ಅಮ್ಮ ಊರಲ್ಲಿದ್ದರು, ಹಿಂದಿನ ದಿನವೇ ಹೋಗಿದ್ರು ಅಮ್ಮ. ಅವ್ರಿಗೆ ಇಲ್ಲಿ ಹಬ್ಬದ ಊಟನ ತೊಗೊಂಡು ಹೋಗ್ತಾಯಿದ್ವಿ. ಊರಿಗೆ ಹೋದ್ವಿ. ಊರಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ. ಅಂದರೆ ಅಲ್ಲಿ ಬಂದು ಸಾರ್ತಾರೆ ಟಮಟೆ ತೊಗೊಂಡು ದ ಮೆರವಣಿಗೆಗೆ ದೇವರು ಹೋಗಿ, ಅಂದರೆ ಮೆರವಣಿಗೆಗೆ ಬನ್ನಿ ಅಂತ.
ಚಿನಿ, ಚಾರ್ವಿ,
ಆಗ ನಾವು ತಂಬಿಟ್ಟನ ಆರತಿ ತೊಗೊಂಡು ರೆಡಿಯಾಗಿ ಹೊರಡಬೇಕು.
ನೀನು ಎಕ್ಸ್ಚೇಂಜ್ ಮಾಡ್ಬೇಡ ಕಮ್ಮಿ. ಯಾವಾಗ ಜಿಗ್ ಜಗಳ ಆಡೋದು ನೀವು?
ಅಲ್ಲಿ ತನಕ ಮಕ್ಕಳೆಲ್ಲ ಆಟ ಆಡ್ತಾಯಿದ್ದಾರೆ, ಇಲ್ಲಾಂದರೆ ಗಿಜಿ ಗಿಜಿ ಅಂತ ಇರ್ತಾರೆ ಇವರು, ಒಂದು ಕಡೆ ಕೂರಲ್ಲ. ನೋಡಿ ರೆಡಿ ಆಗ್ತಾಯಿದೆ ಪೂಜೆಗೆಲ್ಲ. ಇಲ್ಲಿ ಮನೇಲಿ ಪೂಜೆ ಮಾಡಿಕೊಂಡು ನಾವು ಹೊರಡ್ತೀವಿ. ತಂಬಿಟ್ಟು ತಟ್ಟೆಲ್ಲ ಎತ್ಕೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ರೆಡಿಯಾಗಿ ಹೊರಡ್ತಾ ಇದ್ದೀವಿ ನೋಡಿ. ನನ್ನ ಹಸ್ಬೆಂಡು ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದರು.
ಚೆನ್ನಾಗಿದ್ಯಾ? ಹ್ಮ್, ಯಾವಾಗ ಬಂದ್ರಿ? ನಡ್ರಿ, ಎಲ್ಲ ಹೋಯ್ತಾವ್ರ ನಡ್ರಿ ಅಲ್ಲಿ.
ಸಚಿನ್ ಸಚಿನ್ ಜೊತೆ ಇದ್ದ ಕಣೆ.
ಇದು ಊರಿಂದ ಎಲ್ಲರನ್ನೂ ನಾವು ಮೆರವಣಿಗೆ ಥರ ಹೋಗ್ತೀವಿ. ಇಲ್ಲಿ ನೀರೆಲ್ಲ ಹಾಕಿ ಬಾಯಿ ಬೀಗ ಹಾಕ್ಸೋರು ಹಾಕ್ಸ್ಕೋತಾರೆ. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಎಷ್ಟು ರಶ್ ಇದೆ ಅಂತ. ಬಿಸಿಲು ಬೇರೆ ತುಂಬಾ ಬಿಸಿಲಿತ್ತು. ದೇವಸ್ಥಾನಕ್ಕೆ ಫಸ್ಟ್ ನಾವು ಹೋಗಿಲ್ಲ, ಅಂದರೆ ದೇವಸ್ಥಾನ ಒಳಗಡೆ ಇನ್ನೂ ಹೋಗಿಲ್ಲ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ನಾವು ಎಲ್ಲರೂ ಒಳಗಡೆ ಹೋಗಿ ದರ್ಶನ ಮಾಡೋದು. ಎಲ್ಲ ಊರವರೆಲ್ಲ ರಿಲೇಷನ್ನೇ ಆಗ್ತಾರೆ. ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲಿ ಯಾರ್ಯಾರು ಸಿಗ್ತಾರೋ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ನಾವು ಹಾಗೆ ನಿಂತಿದ್ವಿ. ಸಖತ್ ಬಿಸಿಲು, ಪಾಪು ಎಲ್ಲ ಇರೋದ್ರಿಂದ ಅಕ್ಕ ಅಲ್ಲಿ ನೆರಳಲ್ಲಿ ನಿಲ್ಸ್ಕೊಂಡಿದ್ರು, ನಾವಿಬ್ಬರು ಇಲ್ಲಿ ನಿಂತಿದ್ವಿ. ಮಕ್ಕಳೆಲ್ಲ ಒಂದು ಕಡೆ ಕೂತಿದ್ರು. ಇನ್ನು ನನ್ನ ಮಗಳು ಅವ್ರ ಅಪ್ಪನ ಜೊತೆ ಇದ್ಲು. ಬಿಸಿಲು ಇರೋದ್ರಿಂದ ಅವ್ರ ಅಪ್ಪನ ಜೊತೆ ಇದ್ಲು. ನನಗೆ ಒಂದು ಬೆಸ್ಟ್ ಅಂದರೆ ಈ ವರ್ಷದಲ್ಲಿ ಅವ್ರ ಅಪ್ಪ ಇರೋದೇ ನನಗೆ ಖುಷಿ ಆಯಿತು. ಯಾವಾಗಲೂ ಅವರು ಯಾವಾಗಲೂ ನಮ್ಮ ಪೂಜೆ ಆದಮೇಲೆ ರಾತ್ರಿ ಸಿಗ್ತಾಯಿದ್ರು. ಪೂಜೆ ಎಲ್ಲ ಮುಗಿಸ್ಕೊ ಬಂದಮೇಲೆ ಆಲ್ಮೋಸ್ಟ್ ನಾನು ವೀಡಿಯೋಸ್ ಎಲ್ಲ ಹಾಗೇ ನಾನು ನಿಮಗೆ ವೀಡಿಯೋ ಶೇರ್ ಮಾಡಿದ್ದೀನಿ. ಏಕೆಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಹಬ್ಬದ್ದು ನಿಮಗೆ ವೈಬ್ಸು, ಮ್ಯೂಸಿಕ್ ಇರ್ಬೋದು, ಅಲ್ಲಿ ಸೌಂಡ್ ಇರ್ಬೋದು, ಎಲ್ಲ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಹಾಗೆ ನಿಮಗೆ ಶೇರ್ ಮಾಡಿದ್ದೀನಿ. ನೋಡಿ ಎಷ್ಟು ಜನ ಇದ್ದಾರೆ ಮತ್ತು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ರು ಅಂತ. ಎಲ್ಲರೂ ತುಂಬ ಚೆನ್ನಾಗಿ ರೆಡಿಯಾಗಿದ್ರು. ಹಬ್ಬ ಇದು ಜೋರಾಗೇ ಮಾಡ್ತಾರೆ. ಮಾರಿ ಹಬ್ಬ, ಊರಲ್ಲಿ ಹಬ್ಬ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಎಲ್ಲರಿಗೂ ಹಣ್ಣು ಕಾಯಿ ಎಲ್ಲ ಮಾಡಿ ಪೂಜೆ ಎಲ್ಲ ಆದಮೇಲೆ ಒಬ್ರೊಬ್ರದ್ದು ತಟ್ಟೆದ ಪೂಜೆ ಆದಮೇಲೆ ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೋತೀವಿ. ಯಾಕೆಂದರೆ ಒಳಗಡೆ ಪೂಜೆ ಮಾಡ್ಸೋಕೆ ಹಿಂಸೆ ಆಗುತ್ತೆ, ತುಂಬ ರಶ್ ಇರುತ್ತೆ. ಹಾಗಾಗಿ ಇಲ್ಲಿ ಒಳಗಡೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಪೂಜೆ ಮಾಡಿಸ್ಕೊಂಡು ನಾವು ಒಳಗಡೆ ಹೋಗೋದು. ತುಂಬಾ ಚೆನ್ನಾಗಿ ಅನಿಸ್ತು. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಬನ್ನಿ ಹೀಗೆ ಹೇಗಿದೆ ಅಂತ ನಾನು ನಿಮಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ.
ಹಾಕು ರೋಡ್ ನೀರು.
ನೋಡಿ ಸಂಜೆ ಆಗ್ತಾಯಿದ್ರು ಎಷ್ಟು ಬಿಸಿಲಿದೆ ಅಂತ. ಎಲ್ಲ ದರ್ಶನಕ್ಕೆ ಹೋಗ್ತಿದ್ವಿ. ತುಂಬಾ ರಶ್ ಇತ್ತು. ಫುಲ್ ದುಕ್ಕಾಟ ಮಾಡಿಕೊಂಡು ಒಳಗಡೆ ಹೋದ್ವಿ.
ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಬಂದ್ವಿ. ಎಲ್ಲ ಒಂದೊಂದು ಕಡೆ ಸಿಗಾಕೋಬಿಟ್ಟಿದ್ವಿ. ಲಾಸ್ಟಲ್ಲಿ ಸೈ ಫೈನಲಲ್ಲಿ ಕೂತ್ಬಿಟ್ಟು ಎಲ್ಲರೂ ಒಟ್ಟಿಗೆ ಸಿಕ್ಕಿದ್ವಿ. ಅಲ್ಲಿ ಮುಗಿಸ್ಕೊಂಡು ಆಚೆಗೆ ಬಂದ್ವಿ. ಇಲ್ಲಿ ನೋಡಿ ಈರುಳ್ಳಿ ಹಾರ ಎಲ್ಲ ಹಾಕ್ತಾರೆ ಮಾರಮ್ಮಂಗೆ, ಮತ್ತು ತಂಪು ಕೊಡೋರೆಲ್ಲ ತಂಪು ಕೊಡಿಸ್ಕೊಂಡು ಇಲ್ಲಿ ಪೂಜೆ ಮುಗಿಸ್ಕೊಂಡು ಒಳಗಡೆ ಇನ್ನೊಂದು ದೇವಸ್ಥಾನ ಇತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು ನಾವು ಆಚೆಗೆ ಬಂದ್ವಿ. ತುಂಬಾ ಶೆಕೆ ಇತ್ತು, ಎಲ್ಲ ಎಷ್ಟು ಬೆವ್ತೋಗಿದ್ದೀವಿ ಅಂದರೆ ಕುಂಕುಮ ಎಲ್ಲ ಹರಿದು ಬರ್ತಾಯಿದೆ. ಆಚೆ ಬಂದು ತಣ್ಣಗಿರೋ ಐಸ್ ಕ್ರೀಮ್ ಎಲ್ಲ ತಿಂದು ಜ್ಯೂಸ್ ಎಲ್ಲ ಕುಡ್ಕೊಂಡು ನಾವು ಮನೆಗೆ ಹೊರಟ್ವಿ. ಮನೆಯಿಂದ ಬರ್ತಾ ನೋಡಿ ಸಂಜೆ ಆಗಿತ್ತು, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟು ಕೂಲಾಗಿದೆ ನೋಡಿ, ಜನನೇ ಇಲ್ಲ ಇಲ್ಲಿ ಅಷ್ಟು. ಎಲ್ಲ ಮುಗಿಸ್ಕೊಂಡು ನಾವು ಊರಿಂದ ಮನೆಗೆ ಹೊರಟ್ವಿ. ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ನನಗೆ ತಿಳಿಸಿದ್ರೆ ನನಗೂ ನನಗೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕೋ ಆ ಥರನೂ ವೀಡಿಯೋಸ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ತೆ, thank you.